ಅನುಮತಿ ಇಲ್ಲದೆ ಮಾಡುತ್ತಿದ್ದ ಕೆಲಸಕ್ಕೆ ತಡ, ಖಾಸಗಿ ಕಂಪನಿಗೆ ಸೇರಿದ ವಸ್ತುಗಳ ಜಪ್ತಿ. ನಗರಸಭೆ ಅಧಿಕಾರಿಗಳಿಂದ ಖಾಸಗಿ ಕಂಪನಿಗೆ ವಾರ್ನಿಂಗ್. ರಸ್ತೆಗಳನ್ನು ಅಗೆದು ಕೇಬಲ್ ಅಳವಡಿಸುತ್ತಿರುವ ಖಾಸಗಿ ಕಂಪನಿಯೊಂದು ನಗರಸಭೆಯಿಂದ ಯಾವುದೇ ಅನುಮತಿ ಪಡೆಯದೆ ಕೆಲಸ ಮಾಡುತ್ತಿದ್ದು, ಈ ವಿಚಾರ ತಿಳಿದ ನಗರಸಭೆ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಕೆಲಸಕ್ಕೆ ತಡೆಯೊಡ್ಡುವ ಜೊತೆಗೆ ಖಾಸಗಿ ಕಂಪನಿ ಬಳಸುತ್ತಿದ್ದ ವಸ್ತುಗಳನ್ನು ಜಪ್ತು ಮಾಡಿರುವ ಘಟನೆ ಇಂದು ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ನಗರಸಭೆಯಿಂದ ಯಾವುದೇ ಅನುಮತಿ ಪಡೆಯದೆ ರಸ್ತೆಗಳನ್ನು ಅಗೆದು ಹಾಳು ಮಾಡುವ ಜೊತೆಗೆ ಕೇಬಲ್ ಅಳವಡಿಸುತ್ತಿದ್ದ ಖಾಸಗಿ ಕಂಪನಿಯೊಂದಕ್ಕೆ ಚಿಕ್ಕಬಳ್ಳಾಪುರ ನಗರಸಭೆ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ 1 ಮತ್ತು 24ನೇ ವಾರ್ಡಿಗೆ ಸೇರಿದ ವಾಪಸಂದ್ರ ಪ್ರದೇಶದಲ್ಲಿ ಖಾಸಗಿ ಕಂಪನಿಯೊಂದು ಭೂಮಿಯಲ್ಲಿ ಕೇಬಲ್ ಅಳವಡಿಸಲು ಕೂಲಿಗಳಿಂದ ರಸ್ತೆ ಅಗೆಸಿ ಯಂತ್ರಗಳಿಂದ ಕೇಬಲ್ ಅಳವಡಿಸುತ್ತಿದ್ದರು. ಇದನ್ನು ಕಂಡ ಸ್ಥಳೀಯ ನಗರಸಭೆ ಸದಸ್ಯರು ಈ ಕುರಿತು ಪ್ರಶ್ನೆ ಮಾಡಿದ್ದು, ನಗರಸಭೆಯಿಂದ ಅನುಮತಿ ಪಡೆಯದೆ ಕೆಲಸ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ.
ಮಾಡಬೇಡ ಅಂತ ಹೇಳಿದ್ನಲ್ಲ.
ಸ್ಟಾರ್ಟ್ ಮಾಡಂತ ಹೇಳಿದ್ರೆ ಮತ್ತೆ
ಸ್ಟಾರ್ಟ್ ಮಾಡಬೇಡ ಅಂತ ಹೇಳಿದ್ನಲ್ಲ ನಾನು.
ನೀವು ಹೇಳಿದ್ರೆ ನಾನು ಸ್ಟಾರ್ಟ್ ಮಾಡ್ಬಿಡಿ ಅಂತ.
ನೀನು ಮತ್ತೆ ಯಾಕೆ ಸ್ಟಾರ್ಟ್ ಮಾಡಿದೆ?
ರಾತ್ರಿಯಲ್ಲಿ ಏನಪ್ಪ ಮಾಡಿದೆ ಕೆಲಸ? ನೈಟ್ ಮಾಡಿಲ್ಲ.
ಮಾಡಿದೀಯ? ಏಯ್, ನೈಟೇ ಮಾಡಿರೋದು ಅಲ್ಲಿಗೆಲ್ಲ ಸಭೆ ಮಾಡಿಲ್ಲ ನನಗೆ. ಮರ್ದ ಮಾಡಿದ್ರೆ ನನ್ನ ತಪ್ಪ? ತಪ್ಪು ಯಾರ್ದು ಹೇಳಿ?
ಬೇರೆ ಕಡೆ ಪರ್ಮಿಷನ್ ತಗೊಂಡು ಕೆಲಸ.
ಏ, ನೀವು ಪರ್ಮಿಷನ್ ಅದಕ್ಕೇನಪ್ಪ, ಪರ್ಮಿಷನ್ ತಗೊಂಡು ಮಾಡ್ರಿ, ನಾನೇ ಕೊಡ್ತೀನಿ ಪರ್ಮಿಷನ್.
ಇವಾಗ ಯಾಕೆ ತಗೊಂಡಿಲ್ಲ ಪರ್ಮಿಷನ್?
ನಾನು ಪುಟ್ಟಪ್ ಮಾಡೋನೆ, ನಾನೇ ಹೇಳ್ತಾ ಇದ್ದೀನಲ್ಲ ಪರ್ಮಿಷನ್ ಕೊಡ.
ಕೂಡಲೇ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಮತ್ತು ನಗರಸಭೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ನಗರಸಭೆ ಅಧಿಕಾರಿಗಳು ಖಾಸಗಿ ಕಂಪನಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಅಲ್ಲದೆ ಅನುಮತಿ ಪಡೆಯದೆ ಕೆಲಸ ಮಾಡುತ್ತಿರುವ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಅವರು ಬಳಸುತ್ತಿದ್ದ ಯಂತ್ರಗಳು ಸೇರಿದಂತೆ ಇತರೆ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಈ ರಸ್ತೆಯಲ್ಲಿ ಏರ್ಟೆಲ್ಲು ಕೇಬಲ್ ಕನೆಕ್ಷನ್ಸು ಪರ್ಮಿಷನ್ ತಗೊಳ್ದಿರ ಎಲ್ಲ ಹಾಕಿ ಮಾಡ್ತಾಯಿದ್ದಾರೆ. ಈಗಲೇ ರಸ್ತೆ ಚಿಕ್ಕದು, ಎಲ್ಲ ಗುಂಡಿ ಬಿದ್ದಿದೆ, ಹಾಳಾಗಿದೆ. ಅಂಥದ್ರಲ್ಲಿ ಮತ್ತೆ ಅವ್ರು ಗುಂಡಿ ಎಲ್ಲ ಅಳೆದು ಮತ್ತೆ ಚೇಮರ್ ಎಲ್ಲ ಕಟ್ಟಿದ್ರೆ ವೆಹಿಕಲ್ಸ್ ಸಿಂಗಲ್ ಫೋರ್ ವೀಲರ್ಸು ಒಂದು ವೆಹಿಕಲ್ ಓಡಾಡೋಕ್ಕಾಗುತ್ತೆ ಹೊರತು ಮತ್ತೆ ಎದುರು ಬಂದರೆ ಆಗ್ತಾಯಿಲ್ಲ. ಭಾಳ ತೊಂದರೆ ಆಗ್ತಾಯಿದೆ ಇದು. ಇದನ್ನು ಸಂಬಂಧಪಟ್ಟವರು ಇದ್ರ ಮೇಲೆ ಕ್ರಮ ವಹಿಸಿ ಇದ್ರ ಮೇಲೆ ಕ್ರಮ ಜರುಗಿಸಬೇಕು, ಸೂಕ್ತ ಕ್ರಮ ಅಂತ ನಾವು ನಿಮ್ಮ ಹತ್ರ ಮನವಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಕೌನ್ಸಿಲರ್, ಈ ವಾರ್ಡ್ ಕೌನ್ಸಿಲರ್ ಬಂದಿದ್ದಾರೆ, ಮತ್ತು ಉಪಾಧ್ಯಕ್ಷರು 1ನೇ ವಾರ್ಡು ಅವರು ಬಂದಿದ್ದಾರೆ, 24ನೇ ವಾರ್ಡು ಸದಸ್ಯರು ಅವರ ಗಂಡ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ, ಆಮೇಲೆ ಉಪಾಧ್ಯಕ್ಷರು ಬಂದಿದ್ದಾರೆ ಇಲ್ಲಿಗೆ, ಬಂದು ಇದನ್ನೆಲ್ಲ ನಡೆಸಿ ಈ ವ್ಯವಸ್ಥೆಯನ್ನು ನಿಲ್ಲಿಸ್ತಾ ಇದ್ದಾರೆ. ಅಲ್ಲ, ಇದು ಅಕ್ರಮವಾಗಿ ಮಾಡೋದು ತಪ್ಪು. ಯಾವುದೇ ಪರ್ಮಿಷನ್ ಇಲ್ದಿರ ಏನೂ ಇಲ್ದಿರ ಇಂಥ ಚಿಕ್ಕ ಚಿಕ್ಕ ರಸ್ತೆಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದು ಭಾಳ ತಪ್ಪಾಗಿದೆ. ಇದನ್ನು ಸರಿಪಡಿಸ್ಕೊಬೇಕು. ಸಂಬಂಧಪಟ್ಟವರು ಇದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ನಮಗೆ ಸಾರ್ವಜನಿಕರಿಗೆ ಇಲ್ಲಿ ತೊಂದರೆ ಆಗದಂತೆ ಕ್ರಮ ವಹಿಸಬೇಕು.
ಮಂಗಳವಾರದವರೆಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಸರ್ಕಾರಿ ರಜೆ ಇದ್ದು, ಮಂಗಳವಾರದ ನಂತರ ನಗರಸಭೆಗೆ ಬಂದು ಪಾವತಿಸಬೇಕಾದ ತೆರಿಗೆ ಪಾವತಿಸಿ ಅನುಮತಿ ಪಡೆದ ನಂತರ ಕೆಲಸ ಮುಂದುವರಿಸುವಂತೆ ನಗರಸಭೆ ಅಧಿಕಾರಿಗಳು ಸೂಚಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ನಗರಸಭೆ ಉಪಾಧ್ಯಕ್ಷ ನಾಗರಾಜ್, ಅನುಮತಿ ಪಡೆಯದೆ ರಸ್ತೆ ಅಗೆದು ಕೇಬಲ್ ಅಳವಡಿಕೆ ಮಾಡುತ್ತಿರುವ ಬಗ್ಗೆ ರಾತ್ರಿ ಮಾಹಿತಿ ಬಂತು. ರಾತ್ರೋರಾತ್ರಿ 600 ಮೀಟರ್ ಕೇಬಲ್ ಅಳವಡಿಸಲಾಗಿದೆ. ಇನ್ನು ಕೇವಲ 200 ಮೀಟರ್ ಮಾತ್ರ ಬಾಕಿ ಉಳಿದಿದೆ. ಅನುಮತಿ ಪಡೆಯಲಾಗಿದೆಯಾ ಎಂಬ ಬಗ್ಗೆ ಮಾಹಿತಿ ಪಡೆಯಲಾಗಿದೆ. ನಗರಸಭೆ ಅನುಮತಿ ಪಡೆಯದೆ ಕೇಬಲ್ ಅಳವಡಿಕೆಗೆ ನಗರಸಭೆ ವಿರೋಧ ವ್ಯಕ್ತಪಡಿಸಿದೆ. ಎಂಜಿನಿಯರ್ ಹೇಳಿದರು ಅವರು ರಾತ್ರಿ ವೇಳೆ ಕೆಲಸ ಮಾಡಿದ್ದಾರೆ, ಹಾಗಾಗಿ ಅವರಿಗೆ ಹೆಚ್ಚುವರಿ ದಂಡ ಹಾಕುವ ಬಗ್ಗೆಯೂ ನಗರಸಭೆ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆಂದು ಹೇಳಿದರು. ನ್ಯಾಯಯುತವಾಗಿ ನಗರಸಭೆಗೆ ಕಟ್ಟಬೇಕಾದ ತೆರಿಗೆ ಪಾವತಿಸಿ ನಗರಸಭೆಯಿಂದ ಅನುಮತಿ ಪಡೆದು ಕೆಲಸ ಮಾಡಲಿ. ಅನುಮತಿ ಇಲ್ಲದೆ ಕೆಲಸ ಮಾಡುವುದಕ್ಕೆ ದಂಡ ಹಾಕುವ ಬಗ್ಗೆಯೂ ನಗರಸಭೆ ಅಧಿಕಾರಿಗಳು ಚಿಂತನೆ ಮಾಡಿದ್ದಾರೆ. ರಸ್ತೆಗಳನ್ನು ಅಗೆದು ಗುಂಡಿ ತೆಗೆದು ಹಾಳು ಮಾಡಿದ್ದು, ಈ ಎಲ್ಲಾ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ದಂಡ ಹಾಕಲು ಅಧಿಕಾರಿಗಳಿಗೆ ಸೂಚಿಸಲಾಗುವುದು ಎಂದರು.
ಈ ಥರ ಕೇಬಲ್ ಅಳವಡಿಸ್ತಾ ಇದ್ದಾರಲ್ಲ, ನೀವು ನಿಮ್ಮ ಹತ್ರ ಪರ್ಮಿಷನ್ ತಗೊಂಡಿದ್ದಾರಾ ಇಲ್ವಾ ಅಂತ ಕೇಳಿದ್ರು. ಇಲ್ಲ, ವಿಷಯ ಬೆಳಗ್ಗೆ ನಾನು ತಿಳ್ಕೊಂಡು ಬರ್ತೀನಿ, ರಾತ್ರಿಯಲ್ಲಿ ಮೊದಲು ಅವ್ರ ಕೆಲಸ ನಿಲ್ಸೋದಕ್ಕೆ ಕೇಳ್ತೀನಿ ಅಂದೆ. ಅಷ್ಟೊತ್ತಿಗೆ ಅವರು ಕೆಲಸ ಈಗಾಗಲೇ 600 ಮೀಟ್ರ್ವರೆಗೂ ಕೇಬಲ್ ಹಾಕ್ಬಿಟ್ಟಿದ್ದಾರೆ. ಇನ್ನೇನು 200 ಮೀಟ್ರ್ ಹಾಕಬೇಕಿತ್ತು. ಅಷ್ಟರೊಳಗಡೆ ಅವ್ರಿಗೆ ಅಲ್ಲೊಂದು ಡ್ರೈನ್ ಅಡ್ಡ ಬಂದು ಕೆಲಸ ಇನ್ಕಂಪ್ಲೀಟ್ ಆಗಿದೆ. ಬೆಳಗಿನ ಜಾವ ರಾತ್ರಿ ಫೋನ್ ಮಾಡಿದ್ರಲ್ಲ, ಈಗ ತಿರುಗಿ ಬೆಳಗ್ಗೆ ಫೋನ್ ಮಾಡಿದ್ರು ಸದಸ್ಯರುಗಳು. ನಾನು ಕೂಡಲೇ ಅಟೆಂಡ್ ಆದೆ ಇಲ್ಲಿಗೆ. ನಮ್ಮ ಇಂಜಿನಿಯರ್ ಸಾಹೇಬ್ರ ಹತ್ರ ನಾನು ವಿಷಯ ತಿಳ್ಕೊಂಡೆ, ಏನು ಸರ್ ಈ ಥರ ಪರ್ಮಿಷನ್ ಆಗಿದೆಯಾ ಇಲ್ಲ ವಿತೌಟ್ ಪರ್ಮಿಷನ್ ಅಂತ ಕೇಳಿದೆ. ಇಲ್ಲ, ಇನ್ನೂ ಪರ್ಮಿಷನ್ ಬಂದಿಲ್ಲ ಅವರು ಅಂತ ಹೇಳಿದ್ರು. ಸೊ ಹಂಗಿದ್ಮೇಲೆ ಅವರು ಕಾನೂನು ಕೈಗೆತ್ಕೊಂಡು ಈ ರೀತಿ ಸಾರ್ವಜನಿಕರ ಒಂದು ಆಸ್ತಿಗೆ ನಷ್ಟ ಮಾಡೋದು ತಪ್ಪಲ್ವಾ? ಸೊ ಹಂಗಾಗಿ ಕೂಡಲೇ ನಾನು ಮೇಸ್ತ್ರಿ ಅವ್ರಿಗೆ ಫೋನ್ ಮಾಡಿದ ತಕ್ಷಣ ಒಂದು ರೋಲು ಪೈಪು ಇತ್ತು, ಅದನ್ನು ಕೂಡ ಎತ್ಕೊಂಡು ಹೋಗಿ ಸೀಸ್ ಮಾಡಿದ್ದಾರೆ. ಆಮೇಲೆ ವೆಹಿಕಲ್ಲು ಸೀಸ್ ಮಾಡಬೇಕು ಅಂತೇಳಿ, ಯಾಕಂದರೆ ವೆಹಿಕಲ್ ಸೀಸ್ ಮಾಡಲಿಲ್ಲ ಅಂತೇಳಿದ್ರೆ ಇವ್ರು ರಾತ್ರಿ ನೆನ್ನೆ ಬೆಳಗ್ಗೆ ಬಂದು ಇಂಜಿನಿಯರ್ ಹೇಳೋಗಿದ್ರು ಕೂಡ ರಾತ್ರಿ 7 ಗಂಟೆಯಲ್ಲಿ ಕೆಲಸ ಮಾಡೋವಂಥದ್ದು ಏನಿತ್ತು? ನಗರಸಭೆ ನಡಿಬೇಕಲ್ವ, ಅದ್ರಿಗೂ ಆದಾಯ ಬರಬೇಕಲ್ವ? ಕರೆಕ್ಟಾಗಿ ಅವ್ರದ್ದು ಏನಿದೆಯೋ ಏರ್ಟೆಲ್ ಕಂಪ್ನಿಯವ್ರು ದುಡ್ಡು ಕಟ್ತಾರೆ, ಬಂದು ನಗರಸಭೆಯಲ್ಲಿ ಕಟ್ಟಿ ಪರ್ಮಿಷನ್ ಕೈಯಲ್ಲಿ ಇಟ್ಕೊಂಡಿದ್ರೆ ಈ ಅವಸ್ಥೆ ಏನಕ್ಕೆ ಬೇಕು? ಕೂಲಿ ಅವರೆಲ್ಲ ನಷ್ಟ ಏನಕ್ಕೆ ಮಾಡ್ಕೋಬೇಕು ಕಾಂಟ್ರಾಕ್ಟರ್ಸು? ಅವ್ರ ಹೊಟ್ಟೆ ಮೇಲೆ ಹೊಡೆಯೋದಕ್ಕೆ ನಮಗೇನು ಉದ್ದೇಶ ಇಲ್ಲ. ಬಂದು ಅಲ್ಲಿ ನಗರಸಭೆಗೆ ಏನಿದೆಯೋ ಫೀಸ್ ಕಟ್ಟಿ ಪರ್ಮಿಷನ್ ತಗೊಂಡು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗಲಿ.
ಸಾರ್ವಜನಿಕರ ಒಂದು ಆಸ್ತಿ ಪಾಸ್ತಿಗೆ ಧಕ್ಕೆ ಆಗದೆ ಇರೋ ರೀತಿಯಲ್ಲಿ ನಾವು ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ. ನೋಡಿ, ಅವರು ಈಗಾಗಲೇ ಇಂಜಿನಿಯರ್ ಸಾಹೇಬರು ಅವ್ರಿಗೆ ತುಂಬ ಮನವರಿಕೆ ಮಾಡಿ ಹೇಳಿದ್ದಾರೆ, ತುಂಬ ತಿಳಿ ಹೇಳಿದ್ದಾರೆ. ಈ ರೀತಿ ಮಾಡಿದ್ದು ನೀವು ತಪ್ಪಿದೆ, ನಿಮ್ಗೆ ದಂಡ ಹಾಕಬೇಕೋ ಬೇಡವಾ ಅಂತ ನಾಳೆ ಯೋಚನೆ ಮಾಡ್ತೀವಿ, ಮೊದಲು ಬಂದು ನೀವು ಪರ್ಮಿಷನ್ ತಗೊಂಡು ಕೆಲಸ ಮಾಡಿ, ದಂಡ ಹಾಕಬೇಕಾ ಬಿಡಬೇಕಾ ನಾಳೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಒಳ್ಳೆಯ ಅಧಿಕಾರಿ ಆಗಿದ್ದಾರೆ. ಸಾರ್ವಜನಿಕರ ಆಸ್ತಿ ಒಂದು ಉಳಿಸೋವಂಥ ನಿಟ್ಟಲ್ಲಿ ಪ್ರತಿದಿನವೂ ಕೆಲಸ ಮಾಡ್ತಾಯಿದ್ದಾರೆ. ಭಾಳ ಖುಷಿಯಾಗುತ್ತೆ.
Jangalahalli Ashwath, Power News 1, Chikkaballapur.
Key ಕೊಡಿ, ದಯವಿಟ್ಟು ಕೀ ಕೊಡಿ. ನಾನು ಕೊಡ್ತೀನಲ್ಲ ಪರ್ಮಿಷನ್ನು, ಕೀ ಕೊಡಿ. ಬನ್ನಿ.